ದಿನ ಆತು, 3-4 ತಿಂಗಳನ ಆತು, ನನ್ ರೊಕ್ಕನ ಬರೋಲಾಗ್ಯಾವಪ್ಪ. ಹೆಂಗ್ ಮಾಡ್ಬೇಕು? ಯಾರು ಒಬ್ರು ಕಾಣವಲ್ಲ. ತಂಗಿ, ನಿನಗರ ಏನಾದ್ರು ಗೊತ್ತೈತಿ?
ಇಲ್ ಬೇ ಯವ್ವ, ನಂಗೂ ಗೊತ್ತಿಲ್ವೇ.
ಮತ್ತ್ಯಾರು? ಏಪ್ಪ ಪೋಸ್ಟ್ಮ್ಯಾನಪ್ಪ, ನಿಂದ್ರ ಏಪ್ಪ.
ಯಾಕ್ರಿ, ಏನಾತು?
ನನ್ ರೊಕ್ಕನ ಬರೋಲಾಗ್ಯಾವ ಯಪ್ಪ.
ಇಲ್ಲಿ ಬೇ, ಈಗ ಮೊದ್ಲಿನಂಗ ನೇರವಾಗಿ ನಿಮ್ ಕೈಯಾಗ ಕೊಡುದಿಲ್ಲ. ಬ್ಯಾಂಕ್ ಮೂಲಕ ನೀವು ಖಾತೆ ಓಪನ್ ಮಾಡಿದ್ರ ಅಲ್ಲಿ ನೇರವಾಗಿ ಸರ್ಕಾರ ವೃದ್ಧಾಪ್ಯ ವೇತನ ಆಗಲಿ, ಸಂಧ್ಯಾ ಸುರಕ್ಷತೆ ಆಗಲಿ, ಇತರೆ ಬ್ಯಾಂಕಿಂಗ್ ಎಲ್ಲಾ ಸವಲತ್ತುಗಳನ್ನ ಬ್ಯಾಂಕಿನ ಮೂಲಕನ ಪಡಿಬೇಕಾಗೈತಿ. ಅದಕ್ಕ ನೀನು ಯಾವ್ದಾದ್ರು ಒಂದು ಬ್ಯಾಂಕಿಗೆ ಹೋಗಿ ಖಾತೆ ತೆಗಿಬೇಕಾಕೈತಿ.
ಯಪ್ಪ, ನಾ ಸಾಲಿನ ಕಲ್ತಿಲ್ಲ, ಹೆಂಗ್ ಮಾಡ್ಲಿ? ನನ್ ಮಕ್ಕಳನ್ನು ಸಾಲಿ ಕಲ್ತಿಲ್ಲ, ಅವು ಬರೀ ಸಾಲಿ ಹೋಗ್ಯಾವ, ಹೆಂಗ್ ಮಾಡ್ಬೇಕ ಯಪ್ಪ?
ಇಲ್ಲಿ ಬೇ ಯಾರು ಇದ್ರ ಇಲ್ಲಿ ಬೇ, ನಿಮ್ ಮನ್ಯಾಗಿದ್ದ ಬಂಗಾರ ಕೂಡ ಸುರಕ್ಷಿತವಾಗಿ ಇರ್ಬೇಕಂದ್ರ ಅಥವಾ ನಿಮ್ಮ ಹತ್ರ ಇರುವಂತ ದುಡ್ಡು ಕೂಡ ಸುರಕ್ಷಿತವಾಗಿ ಇರ್ಬೇಕಂದ್ರ ಪ್ರತಿಯೊಂದು ವ್ಯವಹಾರ ಕೂಡ ಬ್ಯಾಂಕಿನ ಮೂಲಕ ಮಾಡ್ಬೇಕಾಗೈತಿ. ಅದಕ್ಕ ನೀನು ಯಾರಾದ್ರೂ ಕರ್ಕೊಂಡ್ ಹೋಗಿ ಬ್ಯಾಂಕಿನೊಳಗ ಒಂದು ಖಾತೆ ಓಪನ್ ಮಾಡಿಸು ಅಂದ್ರ ಬರ್ತಾವ, ಇಲ್ಲ ಅಂದ್ರೆ ಇಲ್ಲ.
ಹೆಂಗ್ ಮಾಡ್ದಯಪ್ಪ? ಹೇಳಿದ ಇವ್ ಪೋಸ್ಟ್ ಮ್ಯಾನ್ ಹೋಗೇ ಬಿಟ್ಟ. ಯಾರನ್ ಕೇಳ್ಬೇಕು ಏನ? ಏ ಮಲ್ಲಪ್ಪ, ನಿಂದ್ರ ಯಪ್ಪ.
ಹೇಳಮ್ಮ, ಏನ್ ನಿನ್ ಹುಡುಗಿ ಭಾಳ ಚಿಂತೆ ಕುಂತಿ, ಏನ್ ತೊಂದರೆ ಆಗೈತಿ ನಿನಗ?
ಬ್ಯಾಂಕಿಂದು ರೊಕ್ಕಂದು ಕೇಳಿದೆ, ನನ್ 3-4 ತಿಂಗಳನ ಆತ ರೊಕ್ಕನ ಬಂದಿಲ್ಲ. ಆ ಪೋಸ್ಟ್ ಮ್ಯಾನ್ ಕೇಳಿದೆ, 12 ಸಾಬರ್ ಹೇಳಿ ಹೋಗ್ಬಿಟ್ಟ. ನಂಗೆ ಏನು ಗೊತ್ತಾಗ್ಲಿಲ್ಲ. ನಿನಗರ ಏನಾರ ಗೊತ್ತೈತೆ ತಮ್ಮ?
ನನಗೇನು ಗೊತ್ತಮ್ಮ, ನಾನು ಒಬ್ಬ ರೈತ. ನನಗ್ ಗೊತ್ತಿರೋದು ಏನೋ ರೈತರ ಬಗ್ಗೆ ಕೇಳಿದ್ರೆ ಹೇಳ್ತಿದ್ರು, ಬ್ಯಾಂಕಿಗೆ ಹೋಗ್ಬೇಕು. ಪೋಸ್ಟ್ಮನ್ ಹತ್ರ ಇರ್ಲಿಲ್ಲ ಅಂದ್ರೆ ಬ್ಯಾಂಕಿನಾರ ಹೋಗಿ ನಿನ್ ಜಮಾ ಆಗಿದ್ದಂದ್ರೆ ಬ್ಯಾಂಕಿಗೆ ಹೋಗಿ ನೋಡ್ಕೋಬೇಕು, ಬ್ಯಾಂಕಿನ ಅಧಿಕಾರಿಗಳು ಭೇಟಿ ಆಗ್ಬೇಕು. ನನಗ ರೈತರ ಬಗ್ಗೆ ಕೇಳಿದ್ರೆ ನಾ ಹೇಳ್ತೇನೆ, ಉಳಿದ ನನಗೆ ಗೊತ್ತಾಗಿಲ್ಲ.
ಹ್ಯಾಂಗ್ ಮಾಡುದಯಪ್ಪ? ಯಾರನ್ ಕೇಳಿ ನಾ ನಿನ್ನ?
ಏ ಕಾಜಿ ಕಾಜಿ ಕವ್ವ, ಯಾರು ಬಂದಾರವ್ವ, ಬಾವು ಬಂದಾರವ್ವ, ಏನ್ ತಂದಾರವ್ವ, ಟ್ಯಾವ್ ಅಂತ ಟ್ಯಾವ್ ಮಾಡ್ಕೊಂಡು ಹಂಗ ಬಂದಾರವ್ವ.
ಏ ತಮ್ಮ, ನಿಂದ್ರ ಯಪ್ಪ.
ಓ ಮುದುಕಿ ಮುದುಕಿ, ಅರಿಶಿನ ಮತ್ತು ಚಂದನದ ಗುಣಗಳ ಸಂತೂರ್ ಸಂತೂರ್ ಸಂತೂರ್. ಮುದುಕಿ, what is your problem?
ಏನಂತ ಏನ?
ಏನ್ ಬೇಕಾಗೈತಿ? ಹಂಗ ಕುದಿಸಿರಿ ಏನ್ ಕೇಳಿನ ಸರಿ ಹೊಂಟೇನಿ ಸರಿಯೇ.
ನನ್ನ ಬ್ಯಾಂಕಿನ ರೊಕ್ಕನ ಬರೋಲಾಗ್ಯಾವಪ್ಪ, 3-4 ತಿಂಗಳಾತು ನನ್ ರೊಕ್ಕನ ಬರೋಲಾಗ್ಯಾವ ತಮ್ಮ.
ಬ್ಯಾಂಕಿನ ರೊಕ್ಕ ನಿನಗೆ ಯಾಕೆ ಬರ್ತಾವ? ಬ್ಯಾಂಕ್ ಹೋಗ್ತಾವ.
ನನ್ನ ವಯಸ್ಸಾಗಿದ್ದು ರೊಕ್ಕದಾವ, ಅವು ಬರೋಲಾಗ್ಯಾವ, ಹ್ಯಾಂಗ್ ಮಾಡ್ಬೇಕ?
ಹಾ, ಹಿಂಗ ಹೇಳ್ಬೇಕು ಮತ್ತ. ಹೌದಾ? ಎಷ್ಟ್ ಬರ್ತಾವು?
ನಾನು ಇಲ್ಲ ಅಂದ್ರೆ ತಿಂಗ್ಳಿಗ್ 1000 ರೂಪಾಯಿ ಬರ್ತೈತೆ ತಮ್ಮ. ಈಗ ಇಲ್ಲ ಅಂದ್ರ 3-4 ತಿಂಗಳು.
1000 ರೂಪಾಯಿದಾಗ ಎಷ್ಟ್ ಪಿಕ್ಚರ್ ನೋಡ್ಬೋದು? 1000 ರೂಪಾಯಿದಾಗ ನಾಲ್ಕು ಪಿಕ್ಚರ್ ನೋಡ್ಬೋದು ಮೊದಲ.
ಯಪ್ಪ, ನಿನ್ ಪಿಕ್ಚರ್ ನೋಡಕ್ ರೊಕ್ಕಾರ ಆದ್ರ ನಿನ್ಗ 100 ರೂಪಾಯಿ ಕೊಡ್ತೀನಿ. ಹೆಂಗಾರ ಮಾಡಿ ನನ್ ಬ್ಯಾಂಕಿನ ರೊಕ್ಕಾರ ಕೊಡ್ತೇನ?
100 ರೂಪಾಯಿ ಪಿಕ್ಚರ್ ತೋರ್ಸಲ್ಲ ಅವ್ರು, 200 ರೂಪಾಯಿ ಪಿಕ್ಚರ್ ತೋರಿಸ್ತಾರ. ಕೊಡ್ತೀವಿಲ್ಲ ಹೇಳ.
ಹಾ, ಆಯ್ತಾ, ಕೊಡ್ತೇನೆ. ನೀ ಹ್ಯಾಂಗ ನಡಿ ತಮ್ಮ, ಹಂಗಾರ ಹೋಗು.
ಹಂಗ ನಡಿ, ಬ್ಯಾಂಕಿಗೆ ಹೋಗೋಣ, ಕರ್ಕೊಂಡ್ ಬರ್ತೇನೆ ನಾನು. ಬಾ ಹೋಗೋಣ ಬಾ, ಹಂಗ ಹೋಗೋಣ ಬಾ. ಸಾಹೇಬ್ರ, ಓ ಸಾಹೇಬ್ರ, ನಮಸ್ಕಾರ ಸರ್.
ಹಾ, ಬರ್ಪಾ. ನಮಸ್ಕಾರ ನಮಸ್ಕಾರ.
ಈಕಿ
ನಮಸ್ಕಾರಪ್ಪ ಸಾಹೇಬ್ರ.
ಯಾರ? ಹಾ, ನಮಸ್ತೆ ನಮಸ್ತೆ. ಏ, ಅಜ್ಜಿ ಕರ್ಕೊಂಡ್ ಬಂದಿಯಲ್ಲಪ್ಪ ನೀನ?
ನಮ್ಮ ಅಯ್ಯ ಪೆನ್ಷನ್ ಬರೋಲ್ಲ ಸರ.
ಹ್ಮ್.
ಅದಕ್ಕೆ
ಹೆಂಗಾರ ಮಾಡ್ರಿ ಸಾಹೇಬ್ರ, ನನ್ ಒಟ್ಟ ರೊಕ್ಕನು ಬರೋಲ್ಲ, ಎಲಿ ಅಡ್ಕಿಗಿಲ್ಲ, ಎದಕ್ಕೂ ರೊಕ್ಕನ ಇಲ್ಲ.
ಹೌದಮ್ಮ, ಎದ್ರ ರೊಕ್ಕ ಬರ್ಬೇಕು ನಿನಗ?
ವಯಸ್ಸಾಗಿದ್ದು ರೊಕ್ಕನ ಬಂದಿಲ್ಲ ಯಪ್ಪ.
ವಯಸ್ಸಂದ್ರ ನೀನ್ ಪಿಂಚಣಿ ರೊಕ್ಕ ಬರ್ಬೇಕಾಗೈತಿ.
ಹ್ಞೂ.
ಮೊದಲು ಏನಿತ್ತಮ್ಮ, ಪಿಂಚಣಿ ರೊಕ್ಕ ಅಂದ್ರ ಸೀದಾ ಪೋಸ್ಟ್ ಮ್ಯಾನ್ ತಂದು ಕೈಯಾಗ ಕೊಡ್ತಿದ್ದ.
ಹ್ಞೂ, ಈಗ ಬರೋವಲ್ಲ ಏನ್ ನೋಡು.
ಆದ್ರೆ ಈಗ ಹೆಂಗೈತಂದ್ರ ಪ್ರತಿಯೊಂದು ವ್ಯವಹಾರ ನಮ್ ಬ್ಯಾಂಕ್ ಒಳಗ್ ನಡಿಬೇಕ. ಅದಕ್ಕ ನೀನು ನಮ್ ಬ್ಯಾಂಕ್ನೊಳಗ ಒಂದ್ ಅಕೌಂಟ್ ಮಾಡ. ನೀನು ಪಿಂಚಣಿ ಅಕೌಂಟ್ ಮಾಡ್ಬೇಕಂತಿ.
ಹಾ.
ಈಗ ಅಕೌಂಟ್ ತೆರಿಬೇಕಂತಂದ್ರ 7 ಹೆಜ್ಜೆಗಳದಾವ. ನಿನ್ ಗಂಡ ಕೂಡ ನೀ 7 ಸಪ್ತ ಪದಿ ತುಳಿದಿಲ್ಲ. ಹಂಗ
ಹಳಿ ನೆನಪು ಮಾಡಬೇಡ.
ಹಂಗ ಈ ಬ್ಯಾಂಕ್ ಖಾತೆ ತೆಗಿಯ ಚಿಂತೆ ಮಾಡ್ಬೇಡಮ್ಮ.
ಮತ್ ಮತ್ತೆ ಮುನಿ ಫ್ಲಾಶ್ ಬ್ಯಾಕ್ ಹೋಗಾಳೆ.
7 ಹಂತಗಳದಾವು. ಆ 7 ಹಂತ ಅನುಸರಿಸಿ ಅಂದ್ರೆ ನೀನು ಬ್ಯಾಂಕ್ ಒಳಗ ಖಾತೆ ತೆಗಿಬಹುದು. ಏನೇನೋ ನೀನು ಪಿಂಚಣಿ ಮಾಡ್ಬೇಕ, ನೀನು ಉಳಿತಾಯ ಖಾತೆ ತೆಗಿಬೇಕು. ಯಾಕಂದ್ರೆ ನೀನು ನಿಂದ ಸ್ಕಾಲರ್ಶಿಪ್ ತೆಗೆದಿಲ್ಲ.
ಹ್ಞೂ ಸರ್, ಹ್ಞೂ.
ಹಂಗ ನೀನು ನಿನ್ನ ಉಳಿತಾಯ ಖಾತೆ ತೆಗಿಬೇಕು. 4 ವಿಧ ಇರ್ತಾವ, ಎಲ್ಲರಿಗೂ ಗೊತ್ತೈತಿ. ಅದಕ್ಕೆ ನೀನು ಉಳಿತಾಯ ಖಾತೆ ತೆಗಿಬೇಕಮ್ಮ. ಅದಕ್ಕೇನಿಲ್ಲ, ನೀವ ಉಳಿತಾಯ ಖಾತೆ ತೆಗಿಬೇಕಂತ ನಿರ್ಧಾರ ಮಾಡ್ಬೇಕು. ಒಂದೇದ. ಎರಡನೇದು, ಈ ಬ್ಯಾಂಕಿಗೆ ಬಂದ್ಬಿಟ್ಟಿ ನೀನು.
ಏನ ಕೇಳ್ಕೊತಮ್ಮ, ನಿನ್ಗ ರೊಕ್ಕ ಕೊಡ್ತೀನ, ಆದ್ರೆ ತಪ್ಪಾಗಿ.
ನೀನು ತಿಳ್ಕೊ, ನೀನು ತಿಳ್ಕೊ, ಒಬ್ಬನ ಅಲ್ಲ, ಅವ್ನ್ ಗೊತ್ತೈತಿ ಎಲ್ಲ, ನೀನು ತಿಳ್ಕೊಬೇಕಮ್ಮ ನೀನು.
ನನಗೆ ಗೊತ್ತಿಲ್ಲ ಹೆಂಗ
ಈಗ ಎರಡನೇ ಹಂತ ಏನಪ್ಪಾ ಅಂತಂದ್ರ, ನೀ ಬ್ಯಾಂಕಿಗೆ ಬಂದಿ, ನನ್ ಭೇಟಿ ಆಗಿಲ್ಲ, ಇದು ಚಲೋ ಆಯ್ತು. ಇನ್ನ ಮೂರನೇದು ಏನಂದ್ರ, ಇಲ್ಲಿ ಒಂದು ಫಾರ್ಮ್ ಐತೆ ಬ್ಯಾಂಕ್ನಾಗ. ಇದನ್ನ ಬ್ಯಾಂಕ್ ಖಾತೆ ತೆರೆಯುವ ಫಾರ್ಮ್ ಅಂತ ಕರಿತೀವಿ ನಾವು. ಈ ಫಾರ್ಮ್ ಪೂರಾ ತುಂಬಬೇಕು. ಇದ ನಿನ್ ಹೆಸರು, ನಿನ್ ವಿಳಾಸ, ಆಮೇಲೆ ನಿಮ್ ಸಹಿ, ಆಮೇಲೆ ಈ ತರ ಎಲ್ಲಾ ಅಂಶಗಳು ಇರ್ತಾವ. ಎಲ್ಲಾ ಸರ್ಕಾರ ಕೂಡ ತುಂಬಿಸು. ತುಂಬಿಸಿ ನಿನ್ ಫೋಟೋ ಹಚ್ಚಿ ಇದನ್ನೆಲ್ಲಾ ಭರ್ತಿ ಮಾಡ್ಕೋಬೇಕು. ಇದು ಮೂರನೇ ಹಂತ. ನಾಲ್ಕನೇ ಹಂತ ಏನಂತಂದ್ರೆ, ಈ ಬ್ಯಾಂಕ್ ನೊಳಗ ನಿಮ್ ಊರಿನವ್ರು ಯಾರಾದ್ರ ಪರಿಚಿತರು ಇರ್ತಾರಲ್ಲ, ಅವ್ರದೊಂದ್ ಸಹಿ ಇರ್ತೈತಿ. ಅವ್ರ ಹೆಸರು ಹಾಕಿ, ಅಕೌಂಟ್ ನಂಬರ್ ಹಾಕಿ ಸಹಿ ಮಾಡಿಸ್ಬೇಕು.
ಸಾಕ್ಷಿ ಸರಿ.
ಸಾಹೇಬ್ರ, ಅದನ್ನ ನೋಡ್ದಿಲ್ಲ.
ಮಾಡಿಸ್ತಾನ.
ನಿಂದು ನಡಿತೈತಿ, ನಿಂದು ಅಕೌಂಟ್ ಐತಿ?
ಆಯ್ತು ಆಯ್ತು.
ಆಯ್ತು, ನಡಿತೈತಿ. ಇವಂದ ತಮ್ಮನ್ ಮಾಡ್ಸ.
ಹಾ, ಆಯ್ತು.
ಹೊಳ್ಳಿ ಇದನ್ ತೊಗೊಂಬಂದ್ ನನ್ ಬ್ಯಾಂಕಿಗೆ ಕೊಡ್ಬೇಕ. ಎಲ್ಲಾ ತುಂಬಿ ಇದನ್ ಮಾಡಿ ನಮ್ ಬ್ಯಾಂಕಿಗೆ ಕೊಡ್ಬೇಕ.
ಹಾ, ಕೊಡ್ತೇನೆ.
ಕೊಟ್ಟ ಮೇಲೆ ಇದ್ ನೋಡಿ ನಾ ಚೆಕ್ ಮಾಡ್ತೀನಿ. ಸರಿ, ಇದಕ್ಕೆ ಆಧಾರ್ ಕಾರ್ಡ್ ಹಚ್ಚಬೇಕು, ನಿಂದು ರೇಷನ್ ಕಾರ್ಡ್ ಏನ್ ಅದಾವಲ್ಲ ಅವನ್ನೆಲ್ಲ ಹಚ್ಚಿ ಕೊಡು. ಅವನ ನಾನು ಒಪ್ಪಿಗೆ ಕೊಡ್ತೀನಿ. ಇದಕ್ಕ ಒಪ್ಪಿಗೆ ಕೊಟ್ಟಿಂದ ಏನಾಗತ್ತೆ, ನೀನು 500 ರೂಪಾಯಿ ಪ್ರಾರಂಭಿಕ ಠೇವಣಿ ತುಂಬಬೇಕು.
ಆಯ್ತು. ಹಾ.
ಡಬ್ ಹಾಕಿರ 500.
ಇಲ್ಲಿ ನೋಡಿ,
ಬರುದ 3 ತಿಂಗಳು 3,000 ರೂಪಾಯಿ ಬರ್ತೈತಿ. ನಿನ್ಗ 500, ಮತ್ ಇವ್ಗ 200, ಹೆಂಗ ಯಪ್ಪ ನನ್ ಬಾಳೆ?
ಯಾವಂದ್ ಯಾಣೋ ಗೊತ್ತಿಲ್ಲಮ್ಮ, ನಮ್ ಬ್ಯಾಂಕಿನ ರೂಲ್ಸ್ ಈ ರೀತಿ, ಬ್ಯಾಂಕಿನ ರೂಲ್ಸ್ ಈ ರೀತಿ ಐತಿ. ಪ್ರಾರಂಭಿಕ ಠೇವಣಿ ಅಂತ ಹೇಳಿ 500 ರೂಪಾಯಿ ಇಲ್ಲಿ ಚಲನ್ ಐತಿ ನೋಡು. ಈ ಚಲನ್ ಒಳಗ ನೀ 500 ರೂಪಾಯಿ ತುಂಬಿ ಬ್ಯಾಂಕಿಗೆ ಕಟ್ಟಬೇಕು. ಅವನೇ ನಮಗಲ್ಲವು, ನಿನ್ನ ಖಾತೆದೊಳಗ ಇರ್ತಾವು.
ಹೌದಾ? ಹಾ.
500 ರೂಪಾಯಿ ನಿನ್ ಖಾತೆದೊಳಗ ಇರ್ತಾವ, ನೀ ಬೇಕಾದಾಗ ನಮ್ಗ ಉಪಯೋಗ ಮಾಡ್ಕೋಬಹುದು. ಇಷ್ಟು ಮಾಡಿದ್ಯಪ್ಪ ಅಂದ್ರೆ ನೀನ್ ಬ್ಯಾಂಕ್ ಒಳಗ ಖಾತೆ ತೆಗಿಬಹುದು. ಇದನ್ನ ತಗೊಂಡ್ ಹೋಗ, ಹೋಗಿ ಎಲ್ಲ ತುಂಬಿಕೊಂಡು ತಗೊಂಡ್ ಬಾ. ನಿಂದ ಬ್ಯಾಂಕ್ ಖಾತೆ ಓಪನ್ ಆಗತ್ತ, ಮತ್ ನಿಂದ ತಿಂಗಳ ತಿಂಗಳ ರೊಕ್ಕ ಜಮಾ ಆಗತ್ತ.
ತಗೋತಮ್ಮ, ತುಂಬಾಕತ್ತೀನಿ.
ತಗೋರಪ್ಪ, ಆಕಿ ಮುದುಕಿ ಸರಿಯಾಗಿ ಕರ್ಕೊಂಡ್ ಹೋಗಪ್ಪ, ಮತ್ತೆ ಎಲ್ಲಾರು ಕರ್ಕೊಂಡ್ ಹೋಗಿ.
ಕ್ಯಾನ್ಸಲ್ 500 ರೂಪಾಯಿ ಕೊಟ್ಟನ ಅಂತೇಳಿ ನಾನು 200 ರೂಪಾಯಿ ಕ್ಯಾನ್ಸಲ್ ಮಾಡಿದಿ.
ಇಲ್ಲ ತಮ್ಮ, ಕೊಡ್ತೀನಿ ಬಾಯ್.
ಅಕೌಂಟ ಕ್ಯಾನ್ಸಲ್ ಅದ ನಾನು ವಿಚಾರ ಮಾಡ್ಕೊ.
ಏ, ಕೊಡ್ತೀನಿ.
ನಮಸ್ಕಾರ ಸಾಹೇಬ್, ಬರೋಣ್ರಿ.
ಹೋಗ್ ಬರ್ತೇವ್.
ಹಾ, ಬರ್ರಿ ಬರ್ರಿ.
ಬಾಗಲಕೋಟೆ ಜಿಲ್ಲೆಯ ಮುಧೋಳದ ರನ್ನ ಪ್ರಾಥಮಿಕ ಶಾಲೆಯಲ್ಲಿ ಸಮಾಜ ವಿಜ್ಞಾನ ವಿಷಯದಡಿಯಲ್ಲಿ 3 ದಿನಗಳ ಕಾಲ ಮರುಸಿಂಚನ ತರಬೇತಿಯನ್ನು ಆಯೋಜಿಸಲಾಯಿತು. BILAGI ಹಾಗೂ ಮುಧೋಳ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಯ ಎಲ್ಲ ಶಿಕ್ಷಕರು ಮತ್ತು ಗುರುಮಾತೆಯರು ಭಾಗವಹಿಸಿದ್ದರು. ತಂಡ 5 ನಾಟಕೀಯ ವಿಧಾನದ ಮೂಲಕ ನಾಟಕವನ್ನು ಬ್ಯಾಂಕ್ ವ್ಯವಹಾರದ ಕುರಿತು ಸುಂದರವಾಗಿರ್ತಕ್ಕಂತಹ ಒಂದು ನಾಟಕವನ್ನು ಪ್ರದರ್ಶಿಸಿದರು. ನಾಟಕವನ್ನು ಪರಿಚಯಿಸಿದವರು ಶ್ರೀಮತಿ PK Pawar, postman ಪಾತ್ರದಲ್ಲಿ SS Gauragonda, bank manager ಪಾತ್ರದಲ್ಲಿ ಶ್ರೀ BR Shirur, ಅಜ್ಜಿಯ ಪಾತ್ರದಲ್ಲಿ ಕುಮಾರಿ ಸವಿತಾ ಕರಿಗಾರ್, ರೈತನ ಪಾತ್ರದಲ್ಲಿ ಶ್ರೀ SC ಕರಿಸಯ್ಯಪ್ಪನವರ್, ಕಾಲೇಜಿನ ವಿದ್ಯಾರ್ಥಿ ಪಾತ್ರದಲ್ಲಿ ಶ್ರೀ HR ಕುರಿ ತಮಗೆ ನೀಡಿದಂತಹ ಪಾತ್ರವನ್ನು ಅತ್ಯುತ್ತಮವಾಗಿ ಅಭಿನಯಿಸಿದರು. ಇವರೆಲ್ಲರಿಗೂ ಡೈಟಿನ ಉಪನಿರ್ದೇಶಕರ ಪರವಾಗಿ ಹಾಗೂ ಮರುಸಿಂಚನದ ನೋಡಲ್ ಅಧಿಕಾರಿಯವರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಹಾಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದೆ. ಈ ನಾಟಕವನ್ನು ವೀಕ್ಷಿಸಿದಂಥ ಎಲ್ಲ ಮಹನೀಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಲಾಗುತ್ತದೆ.